ನಮ್ಮ ಭಾರತ ದೇಶದಲ್ಲಿರೋ ಪ್ರತಿಯೊಬ್ಬರು, ನಮ್ಮ ಸಂಸ್ಕೃತಿನ ಇಷ್ಟಪಡುವಂಥ ಪ್ರತಿಯೊಬ್ಬರು ನಾನು ಮನವಿ ಮಾಡೋದೇನು ಅಂತ ಹೇಳಿದ್ರೆ, ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತಂದಿದಾರಲ್ಲ ಇವರು ಪ್ರತಿಯೊಬ್ಬರು ವಿಡಿಯೋ ಮಾಡಿ ಶೇರ್ ಮಾಡಿ, ಇಂಥವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ಯಾಕಂದ್ರೆ ಒಂದು ಒಳ್ಳೆ ಪುಣ್ಯಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರುವಂತ ಕೆಲಸ ಮಾಡ್ತಿದ್ದಾರೆ ಇವರು. ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನಾನು Ravi Kumar M Gowda ಮಾತನಾಡ್ತಾ ಇರೋದು. ಕರ್ನಾಟಕ ರಾಜ್ಯ, ಕನಕಪುರ ಮುಖ್ಯ ರಸ್ತೆ, ತಲಘಟ್ಟಪುರ, ವಾಜರಹಳ್ಳಿ, ಬೆಂಗಳೂರು 62. ದಿನ ಬೆಳಗ್ಗೆ ಆಯಿತು ಅಂತ ಹೇಳಿದ್ರೆ ನಾನು ಫಸ್ಟು ಕೈ ಮುಗಿಯೋದು ಶ್ರೀ ಮಂಜುನಾಥ ಸ್ವಾಮಿಗೆ. ನೋಡಿ ಬಂಧುಗಳೇ, ಸುಮಾರು ಒಂದು 25,000 ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡಿದ್ದೀನಿ. ಸಹಸ್ರಾರು ಸಮಾಜಮುಖಿ ಕೆಲಸಗಳು ಮಾಡ್ತಾ ಬರ್ತಿದ್ದೀನಿ. ನಾನು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸಕ್ಕೂ ಇನ್ಸ್ಪಿರೇಷನ್ ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಶ್ರೀ ವೀರೇಂದ್ರ ಹೆಗಡೆ ಅವರು. ಅವ್ರು ಯಾರೋ ಇಬ್ರು ಯೂಟ್ಯೂಬರ್ಸ್ ಜೊತೆ ಇನ್ನೊಂದು 4 ಜನ ಸೇರ್ಕೊಂಡು ಇಲ್ಲು ಸಲ್ಲದೆಲ್ಲ ಆಪಾದನೆ ಮಾಡ್ತಾ ಇದ್ದಾರೆ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಮತ್ತೆ ನಮ್ಮ ವೀರೇಂದ್ರ ಹೆಗಡೆಯವರು ಧರ್ಮಾಧಿಕಾರಿಗಳ ಮೇಲೆ. ಇವ್ರ ಥರ ಸಾವಿರಾರು ಜನ ಬಂದ್ರು ನಮ್ಮ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡೋಕ್ಕಾಗೋದಿಲ್ಲ, ಕೆಟ್ಟ ಹೆಸರು ತರಕ್ಕಾಗೋದಿಲ್ಲ, ಮತ್ತೆ ಧರ್ಮದರ್ಶಿಗಳ ಮೇಲೆ ಆಪಾದನೆ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ಧರ್ಮವಾಗಿ ನಡೀತಾ ಇರೋಂಥ ಧರ್ಮಕ್ಷೇತ್ರ ನಮ್ಮ ಧರ್ಮಸ್ಥಳ. ನಮ್ಮ ಇಡೀ ಕರ್ನಾಟಕಕ್ಕೆ ಒನ್ನ ಕಳಸ ಇದ್ದಂಗೆ, ತಿಲಕ ಇದ್ದಂಗೆ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಯಾರು ತಾನೇ ಸಹಾಯ ಪಡೆದಿಲ್ಲ ಹೇಳಿ ಧರ್ಮಸ್ಥಳದಿಂದ? ಶ್ರೀ ಮಂಜುನಾಥ ಸ್ವಾಮಿ ಕಷ್ಟ ಅಂತ ಬಂದವ್ರಿಗೆ
ಸನ್ಮಾರ್ಗದಲ್ಲಿ ನಡೆಸ್ತಿದ್ದಾರೆ,
ಆಶೀರ್ವಾದ ಮಾಡಿ. ನಾವು ಚಿಕ್ಕ ವಯಸ್ಸಿಂದ ಸುಮಾರು ಒಂದು 4ನೇ ಕ್ಲಾಸ್ 5ನೇ ಕ್ಲಾಸಿಂದ ಸ್ಕೂಲ್ಗೆ ಓದ್ಬೇಕಾದ್ರೆ ನಮ್ಮ ಫ್ಯಾಮಿಲಿ ಎಲ್ಲ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ನಾವು ಧರ್ಮಸ್ಥಳಕ್ಕೆ ಹೋಗಿ ದರ್ಶನ ಮಾಡಿ ಎಲ್ಲಕ್ಕಿಂತ ಹೆಚ್ಚಾಗಿ ಹೆಗಡೆ ಅವ್ರನ್ನ ನೋಡಬೇಕು, ಅವ್ರ ಹಿತವಚನಗಳು ಕೇಳಬೇಕು, ಅವ್ರ ಹತ್ರ ಮಾತಾಡಬೇಕು, ಅವ್ರ ಕಾಲ್ ನಮಸ್ಕಾರ ಮಾಡ್ಕೋಬೇಕು ಅಂತ ಕಾಯ್ತಾ ಇರ್ತಿದ್ವಿ. ಅದು ಈಗೂ ಕಂಟಿನ್ಯೂ ಆಗ್ತಿದೆ. ಇನ್ನೂ ಸುಮಾರು ಸಾವಿರಾರು ವರ್ಷ ಹೋದ್ರು ನಮ್ಮ ಧರ್ಮಸ್ಥಳದ ಮೇಲೆ ಇವರಂತ ಕಿಡಿಗೇಡಿಗಳು ಸಾವಿರ ಜನ ಬಂದ್ರು ಏನು ಮಾಡೋಕ್ಕಾಗಲ್ಲ, ಕೆಟ್ಟ ಹೆಸರು ತರಕ್ಕಾಗೋದಿಲ್ಲ. ನಾನು ಮುಖ್ಯವಾಗಿ ನಮ್ಮ ಭಾರತ ದೇಶದಲ್ಲಿರೋ ಪ್ರತಿಯೊಬ್ಬರು, ನಮ್ಮ ಸಂಸ್ಕೃತಿನ ಇಷ್ಟಪಡುವಂಥ ಪ್ರತಿಯೊಬ್ಬರು ನಾನು ಮನವಿ ಮಾಡೋದೇನು ಅಂತ ಹೇಳಿದ್ರೆ, ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತಂದಿದಾರಲ್ಲ ಇವರು ಪ್ರತಿಯೊಬ್ಬರು ವಿಡಿಯೋ ಮಾಡಿ ಶೇರ್ ಮಾಡಿ, ಇಂಥವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಒಂದು ಒಳ್ಳೆ ಪುಣ್ಯ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರುವಂತ ಕೆಲಸ ಮಾಡ್ತಿದ್ದಾರೆ ಇವರು. ಇರೋ ನಾಲ್ಕೈದು ಜನ ಸೇರ್ಕೊಂಡು. ಅವ್ರ ಜೊತೆಗೆ ಇನ್ನೊಬ್ಬ ಯಾರೋ ಪೇಪರ್ ನಡೆಸೋರಂತೆ ಅವರು. ಕೆಲವುದು ನಾನು ನೋಡಿದೆ ರೀಲ್ಸಲ್ಲಿ, ಕನ್ಸಲ್ ಬಂದ್ಬಿಟ್ಟಿತ್ತಂತ. ಅವ್ರು ಯಾವ ಬಣ್ಣದ ಬಟ್ಟೆ ಹಾಕೊಂಡ್ ಬಂದಿದ್ರು ಹೇಳಕ್ ಹೇಳಿ. ನಾಚಿಕೆ ಆಗ್ಬೇಕು ಇವನ್ಗೆ, ಕಚಡಾಗಿ ಈ ತರ ಮಾತಾಡೋದು ಅವನ್ಗೆ. ನಿಜವಾಗ್ಲೂ ಎದುರುಗಡೆ ಸಿಕ್ಕಿದ್ರೆ ಬಂಧುಗಳೇ ಅಷ್ಟು ಕೋಪ ಇದೆ. ಯಾಕಂದ್ರೆ ನಮ್ಮ ಧರ್ಮಸ್ಥಳ ಅಂದ್ರೇನೆ ಒಂದು ಶಕ್ತಿ. ನಮ್ಮ ಧರ್ಮಸ್ಥಳದ ಮೇಲೆ ಯಾರು ಏನೇ ಕೆಟ್ಟದಾಗಿ ಪಿತೂರಿ ಮಾಡಿ ಏನೇ ಮಾಡಿದ್ರು ನಮ್ಮ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡೋಕ್ಕಾಗೋದಿಲ್ಲ. ನಮ್ಮ ಕ್ಷೇತ್ರ ಧರ್ಮಸ್ಥಳ ನಮ್ಮ ಹೆಮ್ಮೆ, ನಮ್ಮ ಧರ್ಮಾಧಿಕಾರಿಗಳು ನಮ್ಮ ಹೆಮ್ಮೆ. ಎಲ್ಲ ಒಂದಾಗೋಣ. ನಿಜವಾಗ್ಲೂ ಖುಷಿ ಆಗುತ್ತೆ. ನಿನ್ನೆ ಮೊನ್ನೆ ಎಲ್ಲ ಧರ್ಮದವರು ಧರ್ಮಸ್ಥಳಕ್ಕೆ ಟೂ ವೀಲರ್ಗಳಲ್ಲಿ, ಕಾರ್ಗಳಲ್ಲಿ ತುಂಬಾ ಜನ ಹೋಗಿ ಇವ್ರು ಮಾಡ್ತಾ ಇರೋ ಕೆಲ್ಸಗಳನ್ನ ಎತ್ತಿಡ್ದು, ಇದು ತಪ್ಪು, ಈ ತರ ಮಾಡಬಾರ್ದು, ಸುಮ್ ಸುಮ್ನೆ ಯಾಕೆ ಮಾಡ್ತಿದ್ದೀರಿ? ಅದರಲ್ಲೂ ಕೆಲವ್ರು ಹೇಳಿದ್ದಾರೆ, ತಪ್ಪಾಯ್ತಂತ ಮಂಜುನಾಥನಲ್ಲಿ ಕೇಳ್ಕೊಂಬಿಡಿ, ಮಂಜುನಾಥ ಕೆಮ್ಸ್ಬಿಡ್ತಾನೆ. ಅದನ್ನ ಬಿಟ್ಬಿಟ್ಟು ಇದನ್ನೇ ಕಂಟಿನ್ಯೂ ಮಾಡಿದ್ರೆ 100% ನೀವು ಅನುಭವಿಸ್ತೀರಾ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಒಳ್ಳೆ ಮಾತದು. ನಾನು ಈಗ ಮುಖ್ಯವಾಗಿ ಯಾರು ಕಿಡಿಗೇಡಿ ಕೆಲಸಗಳು ಮಾಡಿದಾರಲ್ಲ ಅವ್ರಿಗೆ ಮತ್ತೊಮ್ಮೆ ನಾನು ಮನವಿ ಮಾಡ್ತಾ ಇದ್ದೀನಿ ವೈಯಕ್ತಿಕವಾಗಿ, ನಮ್ಮ ಧರ್ಮಸ್ಥಳದಕ್ಕೆ ಯಾವುದೇ ಕಾರಣಕ್ಕೂ ಇನ್ಮೇಲೆ ಈ ತರ ಕೆಟ್ಟ ಹೆಸರು ಬರೋವಂಥ ಕೆಲಸ ಮಾಡಬೇಡಿ. ನಮ್ಮ ಧರ್ಮದರ್ಶಿಗಳು ಈ ನಾವು ದೇವ್ರನ್ನ ಕಣ್ಣೆದುರು ನೋಡಿದ್ವೋ ಇಲ್ವೋ ಕಣ್ರಿ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಾತು ಕೇಳ್ರಿ. ನಾವು ವೀರೇಂದ್ರ ಹೆಗಡೆ ಅವರಲ್ಲಿ ದೇವ್ರನ್ನ ಕಾಣ್ತಾ ಇದ್ದೀವಿ. ನಮ್ಮ ಕರ್ನಾಟಕದಲ್ಲಿರೋ ಸಾವಿರಾರು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿರೋದು ನಮ್ಮ ಧರ್ಮಾಧಿಕಾರಿಗಳಾದಂಥ ಶ್ರೀ ವೀರೇಂದ್ರ ಹೆಗಡೆ ಅವರು. ಅವ್ರಿಗೆ ನಾವು ಕೈ ಮುಗ್ದು ಅವ್ರ ಪರವಾಗಿ ನಿಲ್ಬೇಕು. ಜೈ ಹಿಂದ್, ಹರ ಹರ ಮಹಾದೇವ್.